ಪವನ್ ಅಂತ, ನಾನು ಸಂಜಯ್ ಕುಮಾರ್ ಅವರ ಮಗ. ಸಾರಿ, 52ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ.
ನನ್ನ ಹೆಸರು ರೆಡ್ಡಿ ಅಂತ. ಸಂಜಯ್ ಸರ್ದು ಇವತ್ತು ಬರ್ಡೇ ಐತೆ. ಮಾತಾಡೋಕ್ಕೆ ಬರಲ್ಲ ನಾನು.
ನನ್ನ ಹೆಸರು ರಕ್ಷಿತ್ ಅಂದ್ಬಿಟ್ಟು, ನಮ್ಮ ಚಿಕ್ಕಪ್ಪ ಅವರು ತುಂಬ ಜನ ಸಮಾಜ ಸೇವೆ ತುಂಬ ಸಮಾಜ ಸೇವೆ ಮಾಡೋರೆ.
ಸಂಜಯ್ ಅಂಕಲ್ ತುಂಬ ಒಳ್ಳೆಯವರು. ಅವರು ಜನಗಳಿಗೆಲ್ಲ ಊಟ ಹಾಕಿ ದಾನ ಮಾಡ್ತಾರೆ. ಸಂಜಯ್ ಅಣ್ಣನ ಬಗ್ಗೆ ಹೇಳಕ್ಕೆ ತುಂಬ ಹೆಮ್ಮೆ ಆಯ್ತದೆ ಅಷ್ಟೇ.
ಸಂಜಯ್ ಅವ್ರ ಬರ್ಡೇ, ನಾವೆಲ್ಲ ಬಂದಿದ್ದೀವಿ. ತುಂಬ ಖುಷಿ ಆಗುತ್ತೆ ಅವ್ರ ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡೋಕೆ. ನೋಡಿದ್ರೆ ಒಂದು ಯಾವುದೋ ಒಂದು ಹಬ್ಬ ಹಬ್ಬ ಆಚರಿಸಿದೀವಿ ಅಂತ ಫೀಲ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ. ಯಾರೇ ಬಂದ್ರೂ ಎಲ್ಲ ನಮ್ಮವರು, ಮನೆ ಮಕ್ಕಳನ್ನ ಥರ ಟ್ರೀಟ್ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ಈ ಥರ ಬರ್ಡೇನ ಸೆಲೆಬ್ರೇಟ್ ಮಾಡೋಕ್ಕೆ. Thank you.
ಹುಟ್ಟುಹಬ್ಬದ ಶುಭಾಶಯಗಳು ಸಂಜಯ್ ಅಣ್ಣವರಿಗೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಜನರಿಗೆ ತುಂಬ ಒಳ್ಳೇದು ಮಾಡಿದವರು, ಅವ್ರಿಗೆ ಒಳ್ಳೆ ಸ್ನೇಹಿತರಿದ್ದಾರೆ, ಅವ್ರಿಗೆಲ್ಲ ಶುಭ ಆಗಲಿ, ಒಳ್ಳೇದಾಗಲಿ. ಇಷ್ಟು ಜನಕ್ಕೆ ಊಟ ಹಾಕ್ತಾಯಿದ್ದಾರೆ. ತುಂಬ ಒಳ್ಳೆ ಸ್ನೇಹಿತರು, ಒಳ್ಳೆ ಫ್ಯಾಮಿಲಿ ಫ್ರೆಂಡ್ ನಮಗವರು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು.
ನಮಸ್ಕಾರ. ಇವತ್ತು ನಮ್ಮ ಸಂಜಯ್ ಅವ್ರ ಬರ್ಡೇ, ನಾವೆಲ್ಲ ಬಂದಿದ್ದೀವಿ. ತುಂಬ ಖುಷಿ ಆಗುತ್ತೆ ಅವ್ರ ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡೋಕ್ಕೆ. ನಾವು ಯಾವುದೋ ಒಂದು ಜಾತ್ರೆಗೆ ಬಂದಿದ್ದೀವಿ, ಏನೋ ಒಂದು ಹಬ್ಬಕ್ಕೆ ಬಂದಿದ್ದು ಅನ್ನೋ ಖುಷಿ ಇದೆ ನಮಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹುಡುಗರನ್ನ ತುಂಬ ಬೆಳೆಸೋ ಬುದ್ಧಿ ತುಂಬ ಜನ ಕಮ್ಮಿ ಇರುತ್ತೆ. ಇವರು ಯಾರೇ ಆಗಲಿ ನಮ್ಮವರು ಅಂತ ಟ್ರೀಟ್ ಮಾಡ್ತಾರೆ, ಯಾರು ಹೊರಗಿನವರು ಅಂತ ಅನ್ಸಲ್ಲ. ತುಂಬ ಖುಷಿ ಆಗುತ್ತೆ. ಮನೆಯವರು, ನಾವು ಅವರು ಮನೆ ಮಕ್ಕಳಲ್ಲಿ ಒಬ್ಬರು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನೋಡಿ, ಇವತ್ತು ಇನ್ನೂ ಇಷ್ಟು ಜನ ಇದ್ದೀವಿ, ಇನ್ನೂ ಬರಬೇಕು, ಜನ ಬರ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಒಂದು ಯಾವುದೋ ಒಂದು ಹಬ್ಬ ಹಬ್ಬ ಆಚರಿಸಿದೀವಿ ಅಂತ ಫೀಲ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ. ಯಾರೇ ಬಂದ್ರೂ ಎಲ್ಲ ನಮ್ಮವರು, ಮನೆ ಮಕ್ಕಳನ್ನ ಥರ ಟ್ರೀಟ್ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ಈ ಥರ ಬರ್ಡೇನ ಸೆಲೆಬ್ರೇಟ್ ಮಾಡೋಕ್ಕೆ. Thank you.
ಗುರು, ಒಂದು ನಿಮಿಷ. ನನ್ನ ಹೆಸರು ರಕ್ಷಿತ್ ಅಂದ್ಬಿಟ್ಟು, ನಮ್ಮ ಚಿಕ್ಕಪ್ಪ ಅವರು ತುಂಬ ಜನ ಸಮಾಜ ಸೇವೆ ತುಂಬ ಸಮಾಜ ಸೇವೆ ಮಾಡೋರೆ. ಸುಮ್ಮನೆ ಜನಗಳು ಯಾರು ಹಿಂಗೆಲ್ಲ ಬರಲ್ಲ. ಅವ್ರು ಅಷ್ಟು ಎಂಥವರೇ ಬಂದರೂ ಒಂದು ಗೌರವ ಕೊಟ್ಟು ನಗ್ನಾಗ್ತಾ ಮಾತಾಡ್ತಾರೆ. ಅದಕ್ಕೆ ಜನಕ್ಕೆ ಎಲ್ಲ ಅವ್ರ ಮೇಲೆ ಪ್ರೀತಿ ತುಂಬ ಇದೆ. ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಚಿಕ್ಕಪ್ಪನ ಕಾಪಾಡಲಿ ಅಂದ್ಬಿಟ್ಟು ಒಂದು ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ.
ಇದು ಜನಗಳು ಇದು ಮಾಡು, ಹಾಕೋಣ.
ಸಂಜಯ್ ಅಣ್ಣವ್ರ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಬಂದಿದ್ದೀನಿ. ಭಾಳ ಒಳ್ಳೆತನ ಇದೆ ಅವರಲ್ಲಿ. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಓಕೆ, ಹಂಗೆ ಕೊಡೋದು ಸರ್.
ನನ್ನ ಕಡೆಯಿಂದ ನಮ್ಮ ತಂದೆಯವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಸಂಜಯ್ ಕುಮಾರ್.
ಜೈ.
ಓಕೆ, ನೀವು ಬನ್ನಿ.
ನಮಸ್ತೆ, ನಮ್ಮ ಹೆಸರು ಬಾಲಾಜಿ. ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸಂಜಯ್ ಅಣ್ಣವರಿಗೆ. ನಾವು ಸುಮಾರು ಒಂದು 6 ವರ್ಷದಿಂದ ಅಣ್ಣನ ಜೊತೆ ಇದ್ದೀವಿ. ಪ್ರತಿ ಒಂದು ವರ್ಷವೂ ಇದೇ ರೀತಿಯಾಗಿ ಹೆಚ್ಚಿನ ಜನತೆಯಾಗಿ ತುಂಬ ಜನ ಬರ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಊಟ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಎಲ್ಲ ಅಣ್ಣವ್ರು ನೋಡ್ಕೊತಾರೆ. ಚೆನ್ನಾಗಿ ಬರ್ತಡೇಗಳು ಇದೇ ರೀತಿ ಮಾಡ್ಕೊಂಬರ್ತಾರೆ. ಇನ್ನೂ ಅಣ್ಣವ್ರಿಗೆ 100 ವರ್ಷ ಆಯುಸ್ಸಿರುತ್ತೆ. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಮಾಡ್ಕೊಂಬರ್ತಾರೆ. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಅಣ್ಣವರು.